ಶಿಡ್ಲಘಟ್ಟ ಸಮಾಚಾರ ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ. ಸಂತೋಷ್ ಬೆಳ್ಳೂಟಿರವರ ನೆನಪಿನಲ್ಲಿ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮಕ್ಕೆ ಸಕಲ ಸಿದ್ಧತೆ ಬರದಿಂದ ಸಾಗಿವೆ. ಪರಿಸರ ಪ್ರೇಮಿ ದಿವಂಗತ ಸಂತೋಷ್ ಬೆಳ್ಳೂಟಿರವರ ನೆನಪಿನಲ್ಲಿ ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜಿನಪ್ಪರವರು ಎಸ್ಎಸ್ಎಲ್ಸಿ ಮಕ್ಕಳಿಗೆ ತಮ್ಮ ಎಸ್ಎನ್ ಕ್ರಿಯಾ ಟ್ರಸ್ಟ್ ವತಿಯಿಂದ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ನಾಳೆ ಬೆಳ್ಳೂಟಿ ಗೇಟ್ ಬಳಿ ಇರುವ ಶ್ರೀ ಗುಟ್ಟಾಂಜನೇಯ ಸ್ವಾಮಿ ಕಲ್ಯಾಣ ಮಂಟಪದಲ್ಲಿ ಹಮ್ಮಿಕೊಂಡಿದ್ದು, ಕಾರ್ಯಕ್ರಮಕ್ಕೆ ಸಿದ್ಧತೆಗಳು ಭರದಿಂದ ಸಾಗಿವೆ. ಕಾರ್ಯಕ್ರಮಕ್ಕೆ ಮಳೆಯಿಂದ ತೊಂದರೆ ಆಗಬಾರದೆಂದು ಜರ್ಮನ್ ಟೆಂಟ್ ಅಳವಡಿಸಲಾಗುತ್ತಿದೆ. ಅಡುಗೆ ಸಿಬ್ಬಂದಿಯವರು ನಾಳೆಯ ಕಾರ್ಯಕ್ರಮಕ್ಕೆ ಬಿಸಿ ಬಿಸಿ ರುಚಿಯಾದ ಅಡುಗೆ ತಯಾರಿ ಮಾಡಲು ಸಿದ್ಧತೆಗಳು ಮಾಡಿಕೊಳ್ಳುತ್ತಿದ್ದಾರೆ. ಪ್ರತಿಭಾ ಪುರಸ್ಕಾರದಲ್ಲಿ ಮಕ್ಕಳಿಗೆ ಉಡುಗೊರೆಯಾಗಿ ನೀಡಲು ಈಗಾಗಲೇ ಉಡುಗೊರೆಗಳು ಕಲ್ಯಾಣ ಮಂಟಪದಲ್ಲಿ ಶೇಖರಣೆ ಮಾಡಲಾಗಿದೆ. ಈ ಎಲ್ಲ ಸಿದ್ಧತೆಗಳನ್ನು ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜನಪ್ಪರವರು ಕಾರ್ಯಕ್ರಮದ ಸ್ಥಳದಲ್ಲೇ ಇದ್ದು ಯಾವುದೇ ರೀತಿಯ ಕುಂದುಕೊರತೆಯಾಗದಂತೆ ಕಾರ್ಯಕರ್ತರಿಗೆ ಮಾರ್ಗದರ್ಶನ ನೀಡುತ್ತಿದ್ದು, ನಾಳೆ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ತಿಳಿಸಿದರು.
ಸಂತೋಷ್ ಬೆಳ್ಳೂಟಿ ಅವರ ಸವಿನೆನಪಿನಲ್ಲಿ ನಾವು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮನ ಎಸ್ ಎಸ್ ಎಲ್ ಸಿಲಿ ಅತ್ಯುತ್ತಮ ಅಂಕ ಗಳಿಸಿದಂಥ ವಿದ್ಯಾರ್ಥಿಗಳನ್ನ ಆಯ್ಕೆ ಮಾಡಿ ಅವರಿಗೆ ಗೌರವಿಸಿ ಸನ್ಮಾನ ಮಾಡಿ ಅವರಿಗೆ ಪ್ರೋತ್ಸಾಹ ಮಾಡೋಂಥ ಕಾರ್ಯಕ್ರಮನ ಕಳೆದ ಹತ್ತು ವರ್ಷಗಳಿಂದನೂ ಸಹ ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ. ಕಳೆದ ವರ್ಷ ಮತ್ತು ಈ ವರ್ಷದ ಸಾಲಿನಲ್ಲಿ ಸುಮಾರು ಐನೂರಕ್ಕೂ ಹೆಚ್ಚು ಮಕ್ಕಳನ್ನ ಕರೆದು ನಾವು ಇವತ್ತು ನಾಳೆ ಭಾನುವಾರ ಕಾರ್ಯಕ್ರಮ ಮಾಡಿ ಅವ್ರಿಗೆ ಗೌರವ ಸಲ್ಲಿಸುವಂಥ ಕೆಲಸ ಮಾಡ್ತಾಯಿದ್ವಿ. ಸಂತೋಷ್ ಬೆಳ್ಳೂಟಿಯವರು ಕಳೆದ ಏಪ್ರಿಲ್ನಲ್ಲಿ ನಮ್ಮನ್ನೆಲ್ಲ ಅಗಲಿ ನಮ್ಮನ್ನು ಬಿಟ್ಟು ದೂರ ಹೋಗಿರೋಂಥದ್ದು. ಅವರ ನೆನಪು ನಮಗೆ, ಅವರ ಕಾರ್ಯಶೈಲಿ, ಅವರ ಸಿದ್ಧಾಂತಗಳು, ಅವರ ಆಚಾರ ವಿಚಾರಗಳೆಲ್ಲನೂ ಸಹ ನಮಗೆ ಪ್ರೀತಿ, ಭಾಳಷ್ಟು ಆದರ್ಶ. ಅವರ ನೆನಪಿನಲ್ಲಿ ಅವರ ಒಂದು ನೆನಪಿಗಾಗಿ ಕಾರ್ಯಕ್ರಮ ಮಾಡ್ತಾ ಇರುವಂಥದ್ದು. ಆ ನಿಟ್ಟಿನಲ್ಲಿ ಈ ಕಾರ್ಯಕ್ರಮ ಯಶಸ್ವಿ ಆಗಬೇಕು, ಎಲ್ಲರೂ ಬಂದು ಪ್ರೋತ್ಸಾಹ ಮಾಡಲಿ, ಸಹಕಾರ ಕೊಡಲಿ. ಆ ನಿಟ್ಟಿನಲ್ಲಿ ಸಂತೋಷ್ ಬೆಳ್ಳೂಟಿ ಅವರ ಆತ್ಮಕ್ಕೂ ಶಾಂತಿ ಸಿಗಲಿ, ಅವ್ರ ಕುಟುಂಬಕ್ಕೆ ಒಳ್ಳೆಯದಾಗಲಿ ಅಂತೇಳಿ ನಾನು ಶುಭ ಹಾರೈಸ್ತೀನಿ.
ಸರ್, ನಾಳೆ ಎಷ್ಟು ಮಕ್ಕಳಿಗೆ ಪ್ರೋತ್ಸಾಹ ಇದು ಮಾಡ್ತಾ ಇದ್ದೀರಿ ಸರ್?
ಒಂದು ಐನೂರಕ್ಕೂ ಹೆಚ್ಚು ಮಕ್ಕಳಿಗೆ ನಾವು ಸನ್ಮಾನ,
ಎಷ್ಟು ಜನ ಸೇರ್ಬೋದು ಅಂತ ಇಟ್ಕೊಂಡಿದ್ದೀರಿ ಸರ್?
ಒಂದು ಎರಡು ಸಾವಿರ ಜನ ಸೇರ್ಬೋದು ಅಂತ ಎಲ್ಲ ನಮ್ಮ ಮುಖಂಡರುಗಳನ್ನು ಕರೆದಿದ್ದೀವಿ. ಜಿಲ್ಲೆ ಇವರು ನಮ್ಮ ಕಂದಾಯ ಸಚಿವರು ಕೃಷ್ಣ ಬೈರೇಗೌಡರು ಬರ್ತಿದ್ದಾರೆ, ಸುಧಾಕರ್ ಅಣ್ಣ ಬರ್ತಿದ್ದಾರೆ, ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಅವರು ಬರ್ತಿದ್ದಾರೆ, ಎಮ್ ಎಲ್ ಸಿ ಅನಿಲ್ ಕುಮಾರ್ ಅವರು ಬರ್ತಿದ್ದಾರೆ, ಮತ್ತು M P candidate defeated candidate Gautam ಅವರು ಬರ್ತಾ ಇದ್ದಾರೆ, ರಾಜ್ಯಸಭಾ ಮೆಂಬರ್ ರಾಜೀವ್ ಗೌಡರು ಬರ್ತಾ ಇದ್ದಾರೆ, ಮೀನಾಕ್ಷಿ ಕೃಷ್ಣ ಬೈರೇಗೌಡರು ಬರ್ತಾ ಇದ್ದಾರೆ. ಹೀಗೆ ಹಲವಾರು ಗಣ್ಯರು ಮತ್ತು ಅವ್ರ ಸಂತೋಷ್ ಬೆಳ್ಳೂಟಿ ಸ್ನೇಹಿತರು, ಇಲ್ಲಿ ಅವರ ಪ್ರೀತಿ ಪಾತ್ರರು ಎಲ್ಲರೂ ಸಹ ಸೇರುವಂಥದ್ದು. ಅವರ ನೆನಪು ಕಾರ್ಯಕ್ರಮ ಇರೋದ್ರಿಂದ ಹೆಚ್ಚಿನ ಜನ ಸೇರಿ ಇಲ್ಲಿ ಈ ಮಕ್ಕಳಿಗೆ ಪ್ರೋತ್ಸಾಹ ಮಾಡ್ತಾರೆ ಅಂತೇಳಿ ನನ್ನ ನಂಬಿಕೆ.
ಸಂತೋಷ್ ಬೆಳ್ಳೂಟಿಯವರ ಭಾಳ ಕನಸಿನ ಒಂದು ಜೀರ್ಣೋದ್ಧಾರದ ಕಾರ್ಯ ಈ ಗುಟ್ಟಾಂಜನೇಯ ಸ್ವಾಮಿ ದೇವಸ್ಥಾನ ಮತ್ತು ಚೌಲ್ಟ್ರಿನ ಕಲ್ಯಾಣ ಮಂಟಪನ ಜೀರ್ಣೋದ್ಧಾರ ಮಾಡಿರೋಂಥದ್ದು. ಭಾಳಷ್ಟು ಜವಾಬ್ದಾರಿ ತಗೊಂಡು ಇಲ್ಲಿ ನೆನೆಗುದಿಗೆ ಬಿದ್ದಿದ್ದು, ಹಾಳಾಗಿದ್ದನ್ನೆಲ್ಲ ತೆಗೆದು ಮರು ಪುನರ್ಜೀವನಗೊಳಿಸಿ ಮತ್ತು ಇಲ್ಲಿ ಬಡವರು, ಆರ್ಥಿಕವಾಗಿ ಅನುಕೂಲ ಇಲ್ಲದಂಥವ್ರೆಲ್ಲರೂ ಸಹ ಇಲ್ಲಿ ಮದುವೆಗಳು ಮಾಡ್ಕೊಳ್ಳೋದಕ್ಕೆ ಒಂದು ಕಲ್ಯಾಣ ಮಂಟಪನ ಈಗ ಸಜ್ಜುಗೊಳಿಸಿ ನಮಗೆ ಅರ್ಪಣೆ ಮಾಡಿರೋಂಥದ್ದು ಸಹ ಸಂತೋಷ್ ಬೆಳ್ಳೂಟಿಯವರ ಒಂದು ಸಾಧನೆ, ಅವರ ಒಂದು ಬದ್ಧತೆ, ಜನಗಳ ಬಗ್ಗೆ ಇದ್ದಂಥ ಕಾಳಜಿನ ಇಲ್ಲಿ ಕಾಣ್ತದೆ. ಆ ನಿಟ್ಟಿನಲ್ಲಿ ಈಗ ಗುಟ್ಟಾಂಜನೇಯ ಸ್ವಾಮಿ ಕಲ್ಯಾಣ ಮಂಟಪ ಸಂಪೂರ್ಣವಾಗಿ ತಯಾರಾಗಿ ಸಾರ್ವಜನಿಕರ ಸೇವೆಗೂ ಸಹ ಇಲ್ಲಿ ಸನ್ನದ್ಧ ಆಗಿರೋಂಥದ್ದನ್ನು ಎಲ್ಲ ಸಾರ್ವಜನಿಕರು ಬಳಸ್ಕೊಳ್ಳೋಂಥದ್ದಾಗಬೇಕು. ಭಾಳಷ್ಟು ಕಡಿಮೆ ಹಣದಲ್ಲಿ ಒಂದು ಹದಿನೈದು ಇಪ್ಪತ್ತು ಸಾವಿರದಲ್ಲಿ ಇಲ್ಲಿ ಮದುವೆ ಮಾಡ್ಕೊಂಡು ಹೋಗೋಂಥ ವಾತಾವರಣ ಸಂಪೂರ್ಣವಾಗಿ ಇಲ್ಲಿ ಸಿದ್ಧ ಇದೆ. ಚೌಟ್ರಿ ಏನು ಪೆಂಡಾಲ್ ವ್ಯವಸ್ಥೆ ಬೇಕಿಲ್ಲ, ಎಲ್ಲನೂ ಸಹ ಇಲ್ಲೇ ವ್ಯವಸ್ಥೆ ಇರ್ತದೆ. ಚೇರ್ಸ್ ವ್ಯವಸ್ಥೆ ಇರ್ತದೆ. ಡೈನಿಂಗ್ ಹಾಲಲ್ಲಿ ಪಾತ್ರೆ ಸಾಮಾನು ಅವ್ರು ತರೋಂಥದ್ದು ಇರೋದಿಲ್ಲ. ಏನೋ ಅಡುಗೆ ಮಾಡ್ಕೊಳ್ಳೋದಕ್ಕೆ ಒಂದು ಸ್ವಲ್ಪ ಗ್ಯಾಸು, ಕುಡಿಯೋ ನೀರು ಏನಾದರೂ ಸೌಕರ್ಯ ಅವರು ತೊಗೊಂಬಂದರೆ ಆಯಿತು, ಮದುವೆ ಮಾಡಿಕೊಂಡು ಹೋಗೋಂಥದ್ದು ಆಗ್ತದೆ. ಹಂಗಾಗಿ ಸಂಪೂರ್ಣವಾಗಿ ಬಡವರಿಗೆ ಅನುಕೂಲ ಆಗೋಂಥ ನಿಟ್ಟಿನಲ್ಲಿ ಒಂದು ಪ್ರಾಮಾಣಿಕ ಕೆಲಸ ಇದಾಗಿರೋದನ್ನು ಎಲ್ಲರೂ ಸಹ ಬಳಸ್ಕೊಳ್ಬೇಕು. ಈ ದೇವಸ್ಥಾನ ಚೌಲ್ಟ್ರಿ ಕಲ್ಯಾಣ ಮಂಟಪನ ಎಲ್ಲರೂ ಉಪಯೋಗಿಸ್ಕೊಂಡು ಮತ್ತೆ ಇದಕ್ಕೆ ಜೀವ ತುಂಬಂಥ ಕೆಲಸ ಆಗಬೇಕು ಅಂತೇಳಿ ನಾನು ತಮ್ಮ ಮುಖೇನ ಮನವಿ ಮಾಡ್ಕೊಳ್ತೇನೆ.
ಆನೂರು ಗ್ರಾಮ ಪಂಚಾಯಿತಿ ಸದಸ್ಯೆ ವರಲಕ್ಷ್ಮಿ ಸಂತೋಷ್, ಯುವ ಮುಖಂಡ ಆನೂರು ಆನಂದ್ ದೇವರಾಜ್, ಮಳಮಾಚನಹಳ್ಳಿ ಮುನ್ರಾಜ್, ಸಂತೋಷ್ ರಮೇಶ್, ದೊಡ್ಡದಾಸರಹಳ್ಳಿ ದೇವರಾಜ್, ವರದರಾಜ್ ಮೂರ್ತಿ, ಯುವ ಕಾಂಗ್ರೆಸ್ನ ದರ್ಶನ್ ಸೇರಿದಂತೆ ಇನ್ನು ಮುಂತಾದವರು ಸ್ಥಳದಲ್ಲಿದ್ದು ಕಾರ್ಯಕ್ರಮದ ಸಿದ್ಧತೆಗಳನ್ನು ಮಾಡಿಕೊಳ್ಳುತ್ತಿದ್ದಾರೆ. ವರದಿ ಮಳಮಾಚನಹಳ್ಳಿ ಗೋವರ್ಧನ್ ಶಿಡ್ಲಘಟ್ಟ.
ನಾಳೆ ನಡೆಯುವಂತಹ ಪ್ರತಿಭಾ ಪುರಸ್ಕಾರ ಈ ತಾಲೂಕಿನ ಸರ್ಕಾರಿ ಶಾಲೆಗಳು ಮತ್ತು ಪ್ರೈವೇಟ್ ಶಾಲೆಗಳ ಎಲ್ಲ ಸ್ಕೂಲ್ ಮಕ್ಕಳ ಒಂದು ಪರ್ಸೆಂಟೇಜ್ ಮೇಲೆ, ಒಂದು ನೈಂಟಿ ಫೈವ್ ಪರ್ಸೆಂಟೇಜ್ ಮೇಲೆ ನಾವು ತಗೊಂಡು ಎಲ್ಲ ತಾಲೂಕಿನಾದ್ಯಂತ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರವನ್ನು ಮಾಡ್ತಾ ಇದ್ವಿ. ಕಳೆದ ಬಾರಿ ನಾವು ಆ ಪ್ರತಿಭಾ ಪುರಸ್ಕಾರ ಮಾಡಿರಲಿಲ್ಲ. ಕಳೆದ ಬಾರಿ ಮತ್ತು ಈ ಬಾರಿ ಎರಡೂ ತಗೊಂಡು ಪ್ರತಿಭಾ ಪುರಸ್ಕಾರವನ್ನು ಅಚ್ಚುಕಟ್ಟಾಗಿ ಮಾಡಬೇಕು ಅಂತೇಳಿ ನಮ್ಮ ಶಿಡ್ಲಘಟ್ಟ ತಾಲೂಕಿನ ಕಾಂಗ್ರೆಸ್ ಮುಖಂಡರಾದ Anjinappa Puttanna ಮಾಡ್ತಾ ಇದ್ದಾರೆ. ಬಹಳಷ್ಟು ಮೂರು ಸಾವಿರ ಜನಗಳ ಒಂದು ಕಾರ್ಯಕರ್ತರು, ಮುಖಂಡರು ಎಲ್ಲ ಭಾಗಿಯಾಗ್ತಾರೆ. ಮತ್ತು ಮಕ್ಕಳು ಮತ್ತು ಅವರ ತಂದೆ ತಾಯಿ ಎಲ್ಲ ನಾಳೆ ಬರ್ತಾ ಇದ್ದಾರೆ. ಮಕ್ಕಳಿಗೆ ಒಂದು ಭವಿಷ್ಯದ ಮುನ್ನುಡಿಗಾಗಿ ಈ ಕೆಲಸವನ್ನು, ಪ್ರತಿಭಾ ಪುರಸ್ಕಾರವನ್ನು ಇಟ್ಕೊಂಡಿದ್ದೀವಿ.
ನಮ್ಮ ಹೆಸರು ಮುನಿರಾಜು ಅಂತ. ನಮ್ಮ ಊರು ನಿಲೂರಾತಳ್ಳಿ, ಸಾದಲಿ ಹತ್ರ. ನಾವು ಭಟ್ರು. ಐಟಮ್ ಹೇಳಬೇಕಾ?
ಹಾಂ.
ಪಲಾವು ಮ ಚಟ್ನಿ, ರೋಟಿ, ಪನ್ನೀರ್ ಗ್ರೇವಿ, ಜಾಂಗೀರ್ ಜಾಂಗೀರು, ರುಮಾಲ್ ರೋಟಿ, ಪನ್ನೀರ್ ಗ್ರೇವಿ, ಪಲಾವು, ಚಟ್ನಿ, ಮೆಣಸಿನ್ಕಾಯಿ ಬಜ್ಜಿ.
ಅಣ್ಣ, ನಿಜಾಗ ಮಾಡಿಸ್ತಾ ಇದ್ದೀರಾ?
ಎರಡು ಸಾವಿರ, ಐ ಸಾವಿರದ ಐನೂರರಿಂದ ಎರಡು ಸಾವಿರ.
ಅಚ್ಚುಕಟ್ಟಾಗಿ ಮಾಡಬೇಕು ಅಂತೇಳಿ ನಾಳೆ ಎಲ್ಲ ಸಿದ್ಧತೆಗಳು ರೂಪುಗೊಳ್ತಾ ಇದೆ. ಬೆಳ್ಳೂಟಿ ಗೇಟಲ್ಲಿ ನಮ್ಮ ಬೆಳ್ಳೂಟಿ ಸಂತೋಷಣ್ಣವರ ನಮ್ಮ ಮುಖಂಡರಿದ್ದರು. ಅವರು ನಮ್ಮ ನೆಚ್ಚಿನ ಒಂದು ಮುಖಂಡರು. ಅವರ ನೆನಪಿನಲ್ಲಿ ಅವರು ದಿವಂಗತ ಆಗಿ ಆಗಿದ್ದಾರೆ. ಅವರ ಅವರ ನೆನಪಿನಲ್ಲಿ ಮಾ ನಾವು ಮಾಡಬೇಕು ಅಂತೇಳಿ ನಾವು ನಾಳೆ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಮತ್ತು ಬೆಳ್ಳೂಟಿ ಗ್ರಾಮದಲ್ಲಿ, ಆನೂರು ಪಂಚಾಯಿತಿ ಗ್ರಾಮದಲ್ಲಿ ಬಹಳಷ್ಟು ಕೆಲಸ ಬೆಳ್ಳೂಟಿ ಸಂತೋಷಣ್ಣವರು ಮಾಡಿದ್ರು. ಊರಿನ ಗ್ರಾಮದಲ್ಲಿ ಗ್ರಾಮ ಗ್ರಂಥಾಲಯ, ಕುಡಿಯುವ ನೀರಿನ ವ್ಯವಸ್ಥೆ ಮತ್ತು ಕೆರೆಯ ಒಂದು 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 ಲಕ್ಷದ ಗಿಡ ನೆಟ್ಟು ಅವರೊಂದು ಸಮೃದ್ಧಿಯಾಗಿ ಕೆರೆ ಅಚ್ಚುಕಟ್ಟಾಗಿ ಕೆಲಸವನ್ನ ಮಾಡಿದ್ರು. ಮತ್ತು ಇಲ್ಲಿ ಬೆಳ್ಳೂಟಿ ಗೇಟಲ್ಲಿ ಹಳೆಯ ಒಂದು ಚೌಟ್ರಿ ಒಂದಿತ್ತು, ಆಂಜನೇಯ ದೇವಾಲಯ ಅಂತ. ಮತ್ತು ಅದನ್ನೆಲ್ಲ ಒಂದು ಕ್ಲೀನಾಗಿ ಬಡವರಿಗೆ ಅನುಕೂಲ ಆಗುವಂತೆ ಈಗ ಬೇರೆ ಕಡೆ ನಾನಾ ರೀತಿಯಾಗಿ ಚೌಟ್ರಿಗಳಾಗಿದೆ, ಒಂದು ಒಂದೂವರೆ ಲಕ್ಷ ತಗೊಂತಾರೆ. ಇಲ್ಲಿ ಬೆಳ್ಳೂಟಿ ಗೇಟ್ನಲ್ಲಿ ಯಾರೇ ಬಡವ್ರ ಬಗ್ಗರಿಗೆ ಒಂದು ಮದುವೆ ಮಾಡಬೇಕಾದ್ರೆ ಒಂದು ಬೇರೆ ಹತ್ತು ಸಾವಿರ ರೂಪಾಯಿಗಳಲ್ಲಿ ಮದುವೆಯನ್ನ ಮೂವತ್ತು ಸಾವಿರ ಬಾಡಿಗೆಯನ್ನ ನೀಡಲಾಗುತ್ತದೆ ಇಲ್ಲಿ. ಮತ್ತು ತುಂಬಾ ಚೆನ್ನಾಗಿದೆ, ಊಟದ ಹಾಲಿದೆ, ಒಂದು ಹಾಲಿದೆ, ಸಮೃದ್ಧವಾಗಿ ಇಲ್ಲಿ ಬಡವರು ಮಾಡ್ಕೊಬೋದು ಮದುವೆಗಳನ್ನ. ಎಲ್ಲ ಕಾರ್ಯಕ್ರಮಗಳು ಇಲ್ಲಿ ಮಾಡ್ಕೊಬೋದು ನಾವು, ಅಚ್ಚುಕಟ್ಟಾಗಿದೆ. ಮೊನ್ನೆ ಪುಟ್ಟಣ್ಣವ್ರು ಕೂಡ ಈ ಚೌಟ್ರಿಗೆ ಬಹಳಷ್ಟು ಒಂದು ಹದಿನೈದು ಇಪ್ಪತ್ತು ಲಕ್ಷಗಳ ವೆಚ್ಚದಲ್ಲಿ ಪಾತ್ರೆ ಸಾಮಾನು ಪಾತ್ರೆ ಸಾಮಾನು ಮತ್ತೆ ಎಲ್ಲ ಏನು ಸೌಕರ್ಯ ಬೇಕೋ ಇಲ್ಲೆಲ್ಲ ಮಾಡಿಕೊಟ್ಟಿದ್ದಾರೆ. ಅವರಿಗೆ ಧನ್ಯವಾದಗಳು.